Hi friends, welcome back to my channel. ನಾನು ನಿಮ್ಮ ಪ್ರಿಯಾ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಹಾಗಾದರೆ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ bread toast ಬೇಕರಿ ಸ್ಟೈಲ್ನಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. ನಾನು ಸ್ವಲ್ಪ ಕ್ಯಾಬೇಜ್ನ ಕಟ್ ಮಾಡಿಟ್ಕೊಂಡಿದ್ದೀನಿ. ಜೊತೆಗೆ ಬಂದು ಕ್ಯಾಪ್ಸಿಕಮ್ಮು ಮತ್ತು ಒಂದು ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೆ ರುಚಿ ಬೇಕಾದಷ್ಟು ಆಯಿಲ್ನ ತೊಗೊಳ್ಳಿ. ನೋಡಿ, 2 ಟೇಬಲ್ ಸ್ಪೂನ್ ಆಯಿಲ್ನ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ. ಜೊತೆಗೆ ಮಸಾಲ ಏನೂ ಇಲ್ಲ, ಜಸ್ಟ್ 3 ಇಂಗ್ರೀಡಿಯೆಂಟ್ಸ್ ಅಷ್ಟೇ. ಗರಂ ಮಸಾಲ 1 tea spoon, red chilli powder 1 tea spoon, 1/4 tea spoon ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಜೊತೆಗೆ 3 ಮೊಟ್ಟೆ. ನೋಡಿ, 3 ಮೊಟ್ಟೆ. ಇದು ಬಾಯ್ಲ್ ಮಾಡಿಲ್ಲ, ಹಸಿ ಎಗ್ಗನ್ನೇ ತೊಗೊಂಡಿದ್ದೀನಿ. ನೋಡಿ, ಈಗ ಮಾಡುವ ವಿಧಾನ ನೋಡೋಣ ಬನ್ನಿ. ಸ್ಟವ್ ಅಂಟಿಸ್ಕೊಂಡು ಸ್ಟವ್ ಮೇಲೆ ಒಂದು ಕಡಾಯಿ ಇಡಿ. ಕಡಾಯಿ ಹೀಟ್ ಆಗಿದ ನಂತರ ಆಗಲೇ ತೋರಿಸಿದ್ನಲ್ವ, ಆಯಿಲ್ನ ಹಾಕ್ಕೊಳ್ಳಿ. 2 ಟೇಬಲ್ ಸ್ಪೂನ್ ಆಯಿಲ್ ಇದ್ದರೆ ಜಾಸ್ತಿ ಅದಕ್ಕೆ. ಸೊ ಆಯಿಲ್ ಕಾದ ನಂತರ ನೋಡಿ, ಆಯಿಲ್ ಹೀಟ್ ಆಗಿದೆ. ಆಯಿಲ್ ಹೀಟ್ ಆದಮೇಲೆ ಆನಿಯನ್ ಹಾಕ್ಕೊಳ್ಳಿ. ಒಂದೇ ಒಂದು ದೊಡ್ಡ ಸೈಜ್ ಈರುಳ್ಳಿನ ಮಾತ್ರ ಕಟ್ ಮಾಡಿಕೊಂಡಿದ್ದೀನಿ ಫ್ರೆಂಡ್ಸ್. ಸಿಂಪಲ್, ಇದು ತುಂಬ ಟೈಮ್ ತೊಗೊಳ್ಳೋದೇ ಇಲ್ಲ. ಮತ್ತು ಆನಿಯನ್ ಬಂದು ತುಂಬ ರೋಸ್ಟ್ ಆಗೋದು ಬೇಡ. ಅಂದರೆ ನಾವು ಬ್ರೆಡ್ಡಲ್ಲಿ ತಿನ್ನುವಾಗ ಕ್ರಿಸ್ಪಿ, ಆ ಕ್ರಂಚಿನೆಸ್ ಹಾಗೆ ಇರಬೇಕು. ಸೊ ಹಾಗಾಗಿ ಆನಿಯನ್ನ ಬಂದು ಫುಲ್ ರೋಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ಈ ರೀತಿ ರೋಸ್ಟ್ ಆದರೆ ಸಾಕು, ತುಂಬ ರೋಸ್ಟ್ ಆಗೋದೇ ಬೇಡ. ಇದರಲ್ಲಿ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ಕೊಳ್ಳಿ. ಕ್ಯಾಪ್ಸಿಕಮ್ ನಾನು ಚಿಕ್ಕದು ಒಂದೇ ಒಂದು ಸೈಜು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಅದನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಕ್ಯಾಪ್ಸಿಕಮ್ಮು ಸಹ ತುಂಬ ರೋಸ್ಟ್ ಆದರೆ ಚೆನ್ನಾಗಿರಲ್ಲ. ನಮಗೆ bread toast ತಿನ್ನೋವಾಗ ಅದರೊಳಗೆ ಕ್ರಂಚಿನೆಸ್ ಫೀಲ್ ಬರಬೇಕು. ನಮಗೆ ತಿಂತಾ ಇರೋವಾಗ ಕ್ರಿಸ್ಪಿ ಫೀಲ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಜೊತೆಗೆ ಕ್ಯಾಬೇಜ್ ಆಗಲೇ ಕಟ್ ಮಾಡಿಕೊಂಡಿದ್ವಲ್ಲ, ಆ ಕ್ಯಾಬೇಜ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಯಾವುದೇ ಆಗಲಿ ನೀವು ತುಂಬ ರೋಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ತುಂಬ ಫ್ರೈ ಆದರೆ ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಇಲ್ಲನೇ ಸ್ವಲ್ಪ ರಾ ಥರನೇ ಇರಲಿ, ಅಗಿಯೋಕ್ಕೆ ಕ್ರಂಚಿನೆಸ್ ಸಿಗುತ್ತೆ. ಸೊ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಯಾವುದೇ ಆಗಲಿ ಫ್ರೆಂಡ್ಸ್, ನಾವು ಹೋಟ್ಲಲ್ಲಿ ಹೋಗಿ ತಿನ್ನೋಕ್ಕಾಗಲಿ ಇಲ್ಲ ಬೇಕ್ರಿಗೆ ಹೋಗಿ ತಿನ್ನೋದೇ ಆಗಿರಲಿ, ಬಟ್ ನಾವು ಮನೇಲಿ ಮಾಡಿ ತಿನ್ನೋ ಥರ ಹೆಲ್ತಿ ಫುಡ್ ಯಾವುದೂ ಸಿಗೋಲ್ಲ. ಸೊ ಹಾಗಾಗಿ ನಾನು ಯಾವುದೇ ಒಂದು ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಮಕ್ಕಳು ಕೇಳಿದ್ರು ನಾನು ಮನೆಯಲ್ಲೇ ಆದಷ್ಟು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು ನಮಗೆ, ತುಂಬ ಫ್ರೈ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ಅಷ್ಟು ಫ್ರೈ ಆದರೆ ಸಾಕು. ಯಾಕಂದರೆ ಅಗೆಯುವಾಗ ಆ ಕ್ರಂಚಿನೆಸ್ ಜ್ಯೂಸಿ ಜ್ಯೂಸಿ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ 3 ಮೊಟ್ಟೆ ಆಗಲೇ ತೋರಿಸಿದ್ನಲ್ವ, ಆ ಮೊಟ್ಟೆನ ತೊಗೊಂಡು ಎಲ್ಲ ಬ್ರೇಕ್ ಮಾಡಿ ಹಾಕ್ಕೊಳ್ಳಿ. ಫುಲ್ 3 ಎಗ್ಸ್ನ ಬ್ರೇಕ್ ಮಾಡಿ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಒಂದೊಂದು ಎಗ್ನ ಬ್ರೇಕ್ ಮಾಡಿ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಎಗ್ ಹಾಕಿದ ತಕ್ಷಣ ಅಡೀಲಿ ಒಂಥರ ಸೀದೋಗೋ ಥರ ಬರುತ್ತೆ, ಬಟ್ ಆದರೆ ಅದು ಸೀದೋಗಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಗ್ಗು, ಆ ಕ್ಯಾಬೇಜು ಮತ್ತು ಆ ಕ್ಯಾಪ್ಸಿಕಮ್ಮು, ಈರುಳ್ಳಿ ಎಲ್ಲ 3 ಮಿಕ್ಸ್ ಆಗಲಿ.
ಆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದ್ರ ಜೊತೆಗೆ ನೋಡಿ, ನಾನು ಆಗಲೇ ತೋರಿಸಿದ ಮಸಾಲಾನ, ರೆಡ್ ಚಿಲ್ಲಿ ಪೌಡ್ರು, ಅರಿಶಿನ, ಗರಂ ಮಸಾಲ, ಈ ಮೂರೇ. ಇದಕ್ಕಿನ್ನೇನೂ ಮಸಾಲ ಬೇಡ ನಿಮಗೆ, ಈ ಮೂರು ಮಸಾಲ ಇದ್ದರೆ ಸಾಕು. ನೋಡಿ, ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಫ್ರೈ ಮಾಡೋದು ಬೇಡ, ಜಸ್ಟ್ ಆ ರಾ ಸ್ಮೆಲ್ ಹೋಗಬೇಕಷ್ಟೇ ಆ ಮಸಾಲ. ನೋಡಿ, ಈ ರೀತಿ ಫ್ರೈ ಮಾಡ್ಕೊಳ್ಳಿ. bread toast ಅಂತ ಹೇಳಿದ್ಮೇಲೆ ಬ್ರೆಡ್ಡೇ ತೋರಿಸಿಲ್ಲ ಅಂತ ಅಂದ್ಕೋಬೇಡಿ. bread toast ಆದಮೇಲೆ bread ಇಂಪಾರ್ಟೆಂಟ್ ಅಲ್ವಾ, ಸೊ ನಾನು ಅದನ್ನು ತೋರಿಸಿಲ್ಲ ನಿಮಗೆ. ನೆಕ್ಸ್ಟ್ ಇದಾದ ನಂತರ ನೀವು ಫ್ರೈ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಉಪ್ಪು ನಿಮ್ಮ ಟೇಸ್ಟ್ ಮೇಲೆ ಡಿಪೆಂಡ್, ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬ ತೀರಾ ಬಂದು ಫ್ರೈ ಮಾಡೋಕ್ಕೆ ಹೋಗಬೇಡಿ, ಅದು ಕ್ರಂಚಿನೆಸ್ ಹೊರ್ಟೋಗುತ್ತೆ. ಆ ಮಸಾಲ ಹಾಕಿದ್ದೀವಲ್ವ, ಅದು ಬಂದು ರಾಸ್ ಮೇಲೆ ಹೋದರೆ ಸಾಕು. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆ ಎಗ್ಗೆಲ್ಲ ಹಾಕಿದ್ದೀವಲ್ವ, ಅದು ಅಡೀಲಿ ಇಟ್ಕೊಳ್ಳುತ್ತೆ. ಸೊ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಈ ರೀತಿ ನಾವು ಅದನ್ನು ಮಿಕ್ಸ್ ಮಾಡಿ ತೆಗೆದಾಗ ಹಂಗೆ ಉದುರ್ತಾ ಇರಬೇಕು. ಸೊ ಉದುರಿ ಉದುರಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನೀವು ತುಂಬ ಒಳ್ಳೆ ಗೊಜ್ಜು ಥರ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ. ನೋಡಿ, ಆ ರೀತಿ ಉದುರಿ ಉದುರಿ ಇರಬೇಕು, ಸಾಕು. ಇಷ್ಟು ಫ್ರೈ ಆಗಿದ್ದರೆ ಸಾಕು ಫ್ರೆಂಡ್ಸ್. ನೋಡಿ, ಈಗ ಇದನ್ನು ಸೈಡ್ಗೆ ಇಟ್ಬಿಟ್ಟು ಅದೇ ಗ್ಯಾಸ್ನ ಸಿಮ್ಮಲ್ಲಿ ಇಟ್ಕೊಳ್ಳಿ. ಅದನ್ನು ಸೈಡ್ಗಿಟ್ಟು ನೆಕ್ಸ್ಟು ಒಂದು ತವಾ ಇಟ್ಕೊಳ್ಳಿ. ಅದೇ bread toast ಮಾಡಬೇಕಲ್ವ, ಸೊ ಹಾಗಾಗಿ ಒಂದು ತವಾ ಇಟ್ಕೊಳ್ಳಿ. ಇವತ್ತು ನಾನು ಬಂದು ಬ್ರೆಡ್ ಟೋಸ್ಟ್ಗೆ ಬಟರ್ ಯೂಸ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ನಿಮಗೆ ಆಯಿಲೇ ಹಾಕ್ಕೊಳ್ಳಿ, ಇಲ್ಲ ತುಪ್ಪನೇ ಹಾಕ್ಕೊಳ್ಳಿ. ಆಯಿಲ್ ಹಾಕ್ಲಿಕ್ಕೆ ಹೋಗಬೇಡಿ, ಆಲ್ಮೋಸ್ಟ್ ತುಪ್ಪ ಇಲ್ಲ ಬಟರ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಆ ಟೇಸ್ಟು. ಬೇಕ್ರಿಲೆಲ್ಲ ತುಪ್ಪ ಹಾಕ್ತಾರೆ, ಬಟರ್ ಹಾಕ್ಲಿಕ್ಕೆ ಹೋಗಲ್ಲ ಅವರು. ಸೊ ಬೇಕ್ರಿಲಿ ಬಂದು ಪ್ಯೂರ್ ತುಪ್ಪ ಇರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ನಾನಿವತ್ತು ಅಮೂಲ್ ಬಟರ್ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಬಟರ್ ಅಪ್ಲೈ ಮಾಡಿ ಮೇಲೆ ಬ್ರೆಡ್ನ ಎಲ್ಲ ಇಕ್ಕೊಂಡು ಆ bread ಮೇಲೆ ಎಲ್ಲ ಈವನ್ ಆಗಿ ನೀವು ಸ್ವಲ್ಪ ಬಟರ್ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ತುಪ್ಪ ಇದ್ದರೆ ತುಪ್ಪ ಆ್ಯಡ್ ಮಾಡ್ಕೊಳ್ಳಿ bread ಮೇಲೆ. ನೋಡಿ, ಈವನ್ ಎಲ್ಲ bread ಮೇಲೂ ಸ್ವಲ್ಪ ಬಟರ್ ಹಾಕಿ ಅದು ಚೆನ್ನಾಗಿ ರೋಸ್ಟ್ ಆಗೋವರೆಗೂ ಬಟರ್ ನೀವು ಹಾಕ್ತಾನೆ ಮೆಲ್ಟ್ ಆಗಿಬಿಡುತ್ತೆ ನೋಡಿ ಫ್ರೆಂಡ್ಸ್. ನೋಡಿ, ಸ್ವಲ್ಪ ತವಾ ಹೀಟಾಗಿ ರೋಸ್ಟ್ ಆಗಿದ ತಕ್ಷಣ ಅದನ್ನು ತಿರುಗಿಸಾಕೊಳ್ಳಿ ಬ್ರೆಡ್ನ. ಎಲ್ಲ ಕಡೆ ಎಲ್ಲ ಬ್ರೆಡ್ನ ತಿರುಗಿಸಾಕೊಳ್ಳಿ. ತುಂಬ ಸೀದೋದ್ರೂ ಚೆನ್ನಾಗಿರಲ್ಲ ಬ್ರೆಡ್ಡು, ಸ್ವಲ್ಪ ನೋಡ್ಕೊಳ್ಳಿ. ಅದಕ್ಕೆ ಅಂತ ತೀರಾ ಫ್ರೈ ಇದು ರೋಸ್ಟ್ ಮಾಡ್ದಿರ ತೊಗೋಬೇಡಿ. ರೋಸ್ಟ್ ಆದಷ್ಟು bread ಬಂದು ಆ ಕ್ರಂಚಿ ಫೀಲ್ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಮೊರ್ಮೊರ ಅಂತ ಸ್ನ್ಯಾಕ್ಸ್, ಈವ್ನಿಂಗ್ ಸ್ನ್ಯಾಕ್ಸ್ ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲೇ ಮಾಡಿ ಫ್ರೆಂಡ್ಸ್. ಆದಷ್ಟು ಸ್ನ್ಯಾಕ್ಸ್ನ ಎಲ್ಲ ಬೇಕ್ರಿಗೆ ಆಗಲಿ ಹೋಟೆಲ್ಗೆ ಆಗಲಿ ಕರ್ಕೊಂಡು ಹೋಗಬೇಡಿ. ಸ್ಟ್ರೀಟ್ ಸೈಡ್ ಫುಡ್ಸ್ ಎಲ್ಲ ಜಾಸ್ತಿ ಕೊಡ್ಲಿಕ್ಕೆ ಹೋಗಬೇಡಿ. ಸೊ ಈಗ ಎಷ್ಟೋ ಹೆಲ್ತ್ ಇಶ್ಯೂಸ್ ಆಗ್ತಾಯಿದೆ ಈ ಸ್ಟ್ರೀಟ್ ಸೈಡ್ ಫುಡ್ ಕೊಡೋದ್ರಿಂದ. ನೋಡಿ, ಇಷ್ಟು ರೋಸ್ಟ್ ಆಗಿದ್ದರೆ ಸಾಕು. ಸೊ ಬ್ರೆಡ್ನೆಲ್ಲ ತೊಗೊಳ್ತಾ ಇದ್ದೀನಿ ನೋಡಿ. ಆ್ಯಕ್ಚುಲಿ ನಾವು 4 ಮೆಂಬರ್ ಇರೋದ್ರಿಂದ ಮತ್ತೆ ಇನ್ನೂ ಸ್ವಲ್ಪ bread ಹಾಕಿ ನಾನು ಟೋಸ್ಟ್ ಮಾಡ್ಕೋತಾ ಇದ್ದೀನಿ. ಈ ಎಲ್ಲರಿಗೂ ಒಂದೊಂದು bread toast ಇದ್ದರೆ ಸಾಕು ಅಂತ ಹೇಳಿ ಸೊ 8 ಬ್ರೆಡ್ನ ಹಾಕಿ ಟೋಸ್ಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಎಲ್ಲದರಲ್ಲೂ ಸೇಮ್ ಈವನ್ ಅದೇ ಥರ ಬಟರ್ ಅಪ್ಲೈ ಮಾಡಿ ಎರಡೂ ಕಡೆ ಟೋಸ್ಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸು. ಇದು ಬಂದು ಹೇಗೆ ಹೇಳೋದು, ಬೇಕ್ರಿಗೆ ಹೋದರೆ ಒಂದು ಬ್ರೆಡ್ಗೆ ನೀವು ಸಿಂಗಲ್ ಬ್ರೆಡ್ ಟೋಸ್ಟ್ಗೆ 30 ರುಪೀಸ್ ಪೇ ಮಾಡಬೇಕಾಗತ್ತೆ. ಸೊ ಇದು ಮನೇಲಿ ಮಾಡ್ಕೊಳ್ಳೋದ್ರಿಂದ ಆರಾಮಾಗಿ ಎಲ್ಲರೂ ತಿನ್ಬೋದು ಫ್ಯಾಮಿಲಿಲಿ. ನೋಡಿ ಅಷ್ಟೇ, ಈ bread toast ಆದಮೇಲೆ ನಾವೇನು ಆಗಲೇ ಮಾಡಿಕೊಂಡಿರ್ತೀವಲ್ವ ಆ ಮಸಾಲಾನ ಮೇಲ್ಗಡೆ ಇಟ್ಟು ನೋಡಿ ಇದೇ ರೀತಿ ಇಟ್ಟು ಅದ್ರ ಮೇಲೆ ಒಂದು bread ಇಟ್ಟರೆ bread toast ready ಫ್ರೆಂಡ್ಸ್. ತುಂಬ ಅಂದರೆ ತುಂಬ easy, ಜಸ್ಟ್ 10 ಮಿನಿಟ್ಸ್ ಒಳಗೆ ಎಲ್ಲ ಆಗಿಬಿಡತ್ತೆ. ಸೊ ಮನೇಲಿ ಆರಾಮಾಗಿ ಈವ್ನಿಂಗ್ ಟೈಮಲ್ಲಿ ಕೂತ್ಕೊಂಡು ತಿನ್ಕೋಬೋದು. ನೋಡಿ ಈ ಸಮ್ಮರ್ಗೆ ಯಾವಾಗಲೂ ಮಕ್ಕಳು ಮನೆಯಲ್ಲೇ ಇರೋದ್ರಿಂದ ಡೈಲಿ ಒಂದೊಂದು ರೆಸಿಪಿ ಮಾಡಿ ಮಕ್ಕಳಿಗೆ ಕೊಡಿ, ಹೆಲ್ದಿಯಾಗಿರಲಿ. ಹೊರಗಡೆ ಫುಡ್ಡೆಲ್ಲ ಕೊಡಲಿಕ್ಕೆ ಹೋಗಬೇಡಿ. ನೋಡಿ ಸೇಮ್ ಅದೇ ಥರನೇ bread ಮೇಲೆ ಆ ಮಸಾಲಾನ ಇಟ್ಟು ಇನ್ನೊಂದು bread ಹಾಕಿ ಕ್ಲೋಸ್ ಮಾಡಿಕೊಂಡ್ರೆ ಮುಗೀತು ಫ್ರೆಂಡ್ಸ್ bread toast. ಸಿಂಪಲ್, ತುಂಬ ಅಂದರೆ ತುಂಬ ಸಿಂಪಲ್. ನೋಡಿದ್ದೀರಲ್ವ ನೀವೇ, ಜಸ್ಟ್ 4 ಇಂಗ್ರೀಡಿಯೆಂಟ್ಸ್ ಅಷ್ಟೇ, ಮಸಾಲಾಸು ಜಾಸ್ತಿ ಇಲ್ಲ, ನೀವೇ ಹೋಗಿ ಬೈ ಮಾಡಬೇಕು ಅಂತ ಏನಿಲ್ಲ. ನೋಡಿ ಮಕ್ಕಳಿಗೆ ಬಂದು ಸ್ವಲ್ಪ ಅಟ್ರಾಕ್ಟಿವ್ ಆಗಿರಬೇಕು ಅಂದರೆ ಈ ರೀತಿ ಸೆಂಟರಾಗಿ ಪೀಸ್ ಕಟ್ ಮಾಡಿ ಅಷ್ಟು ಚೆನ್ನಾಗಿರುತ್ತೆ ನೋಡಿ ನೋಡಲಿಕ್ಕೇ. ಆ bread ತಿನ್ನೋಕ್ಕೆ ತುಂಬ ಕ್ರಂಚಿಯಾಗಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ಬೇಕ್ರಿಲೆಲ್ಲ ಹೋದರೆ ನೋಡಿ, ಬೇಕ್ರಿಲೆಲ್ಲ ಯಾವಾಗಲೂ ಮಾಡಿ ಅದನ್ನು ಎತ್ತಿಟ್ಟು ಹೀಟ್ ಮಾಡಿ ಕೊಡ್ತಾರೆ, ಅದು ಹೆಲ್ತಿ ಅಲ್ಲ. ನೋಡಿ ಈ ರೀತಿ ಮನೆಯಲ್ಲೇ ಮಾಡಿ ಹೆಲ್ತಿಯಾಗಿ ತಿನ್ನಿ, ಆರೋಗ್ಯವಾಗಿರಿ. Thank you friends. Video ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಫ್ರೆಂಡ್ಸ್, ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಬೇಕಾಗಿದೆ. ನೋಡಿ ಬಿಸಿ ಬಿಸಿ ಈವ್ನಿಂಗ್ ಸ್ನ್ಯಾಕ್ಸ್ ರೆಡಿ. ದಯವಿಟ್ಟು ಶೇರ್ ಮಾಡಿ, ನಿಮಗೆ ಬೇಕಾಗಿರುವ ರೆಸಿಪೀಸ್ನ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ಟ್ರೈ ಮಾಡ್ತೇನೆ. Thank you friends, bye.